ನಮ್ಮ ಊರಲ್ಲಿ ಇವತ್ತು bhootakola ವರ್ಷವೂ ನಡೀತದೆ. ನೀವು ಲಾಸ್ಟ್ ಇಯರ್ ನನ್ನ ವ್ಲಾಗಲ್ಲಿ
ವರ್ಷ ಆಯ್ತು ನಾನು ಈ ಭೂತಕೋಲಕ್ಕೆಲ್ಲ ಹೋಗದೆ. ಅಂದರೆ ಮುಂಚೆ ನಾವು ಬರೋದಿಲ್ಲ, ಭಯಂಕರ ಉಂಟು ಕೋಲ್ಡ್.
ಸೂಪರ್ ಉಂಟು
ನಾವು ಕಟ್ಟ
ಮಾಡಿದ್ದು
ಚಂದ ಉಂಟು ಫ್ರೇಗ್ರೆನ್ಸ್ ಅಂತೂ.
ಅಲ್ಲ ಫ್ರೈ. ಈಗ ಇಳಿದು ಕ್ಲೀನ್ ಮಾಡೋದು, ಗಣಿಯವರು ಇದ್ದಾರಲ್ಲ, ಏನೆಲ್ಲ ಇಟ್ಕೊಳ್ಳಿಕ್ಕೆ ಸುಲಭ ಆಗ್ತದೆ ಅಂತ ಹೇಳಿ. ಫೈನಲಿ ಕ್ಲೀನ್ ಆಯಿತು ಬಾವಿ ನೋಡಿ. ಆದರೆ ನೀರಲ್ಲಿ ಸ್ವಲ್ಪ ಕಸ ಉಂಟು, ಅದು ಅವರೇ ಹೇಳಿದರು ಒಂದು ಲೀಟ್ರಷ್ಟು ಕರಿತೇನೆ ಮತ್ತೆ ನೀನು ಕರಿ ಅಂತ, ಹಾಗೆ ಆಯಿತು ಅಂತ ಹೇಳಿದೆ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರಾಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. So ಬೆಳಗ್ಗೆ ಈಗ ನಾಲ್ಕೂವರೆ. ನಮ್ಮ ಊರಲ್ಲಿ ಇವತ್ತು bhootakola ವರ್ಷವೂ ನಡೀತದೆ. ನೀವು ಲಾಸ್ಟ್ ಇಯರ್ ನನ್ನ ವ್ಲಾಗಲ್ಲಿ ನೋಡಿದ್ದೀರಾ. ಆ್ಯಂಡ್ ಇವತ್ತು bhootakola ಎವ್ರಿ ಇಯರ್ ಜನವರಿ ಸಿಕ್ಸ್ಟೀನಿಗೆ ಸಂಜೆ ಪೂಜೆ ಎಲ್ಲ ಆಗಿ ಆಮೇಲೆ ಹದಿನೇಳಕ್ಕೆ ಬೆಳಗ್ಗೆ bhootakola ನಡೆಯುವಂಥದ್ದು. ಎವ್ರಿ ಇಯರ್ ಆಗ್ತದೆ ಇದು ನಮ್ಮ ಊರಲ್ಲಿ. ಸೊ ಹಾಗೆ ನಾನು ಮತ್ತು ಗಣಿಯವರು ಹೊರಟಿದ್ದೇವೆ. ಬೆಳಗ್ಗೆ ಬೇಗ ಎದ್ದು ಒಂದೊಂದು ಗ್ಲಾಸ್ ಕಣ್ಣ ಚಹಾ ಕುಡಿದು ಹೊರಟಿದ್ದೇವೆ. ಯಾಕಂದರೆ ನಿದ್ದೆ ಬರ್ತಾ ಉಂಟು, ಅದಕ್ಕೆ. ಅವರು ಅಲ್ಲಿದ್ದಾರೆ, ನನಗೆ ಅಲ್ಲಿ ಬೆಳಕು ಅಷ್ಟು ಸಿಗೋದಿಲ್ಲ ವ್ಲಾಗ್ ಮಾಡಲಿಕ್ಕೆ. ಹಾಗೆ ಇಲ್ಲಿಂದಲೇ ವ್ಲಾಗಿಗೆ ಒಂದು ಇಂಟ್ರೋ ಕೊಟ್ಟು ಹೋಗುವ ಅಂತ. ಸೊ ಬನ್ನಿ ಹೋಗುವ.
ಸೊ ನಾವು bhootakola ಮುಗಿಸಿ ಮನೆಗೆ ಬಂದ್ವಿ. ಏನಂದರೆ ಲೇಟ್ ಆಯಿತು. ಲಾಸ್ಟ್ ಇಯರ್ ಆರೂವರೆಗೆ ಮುಗ್ದಿತ್ತು, ಇವತ್ತು ಏಳುವರೆ ಆಯಿತು. ಇವರಿಗೆ ಬೇರೆ ಆಫೀಸಿಗೆ ಹೋಗ್ಲಿಕ್ಕೆ ಉಂಟು, ಇವತ್ತು ರಜೆ ಇಲ್ಲ. ಹಾಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ತಗೊಂಡು ಮನೆಗೆ ಓಡ್ಕೊಂಡು ಬಂದ್ವಿ. ನಮಗೇನೋ ಪುಣ್ಯಕ್ಕೆ ಚಾವಡಿ ಮತ್ತು ಮನೆ ಹತ್ತಿರ ಹತ್ತಿರ ಉಂಟು, ಹಾಗಾಗಿ ಬೇಗ ಬಂದ್ವಿ. ಇನ್ನು ಇವರು ಹೊರಡ್ತಾರೆ. ನನಗೆ ಇವತ್ತು ಹಾಲು ಕೊಂಡೋಗ್ಲಿಕ್ಕೆ ಆಗೋದಿಲ್ಲ, ಲೇಟ್ ಆಯಿತು. ಏಳುವರೆ ಅಂದರೆ ಏಳು ಮುಕ್ಕಾಲಕ್ಕೆ ಹೋಗ್ತದೆ. ನನಗೆ ಹಾಫ್ ಆನ್ ಅವರ್ ಬೇಕು ಹಾಲು ಕರೀಲಿಕ್ಕೆ, ಆದರೆ ಏಳು ಮುಕ್ಕಾಲಕ್ಕೆ ಲಾಸ್ಟ್ ಡೈರಿಯಲ್ಲಿ. So hi guys, good morning, welcome to my new vlog. ನಿನ್ನೆ ಭೂತಕೋಲದ ವ್ಲಾಗಿಂದ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಅಂದರೆ ನಿನ್ನೆ ಕಂಟಿನ್ಯೂ ಮಾಡಲಿಲ್ಲ, ಯಾಕಂದರೆ ನಿನ್ನೆ ಮನೆಯಲ್ಲಿ ಪೂಜೆ ಇತ್ತು, ಹಾಗೆ ಪ್ರಿಪರೇಷನ್ ಮಾಡೋದು ಅದೇ ವಿಷಯದಲ್ಲಿ ಬ್ಯುಸಿ ಇದ್ದೆ. ಮತ್ತೊಂದು ಸ್ವಲ್ಪ ನನಗೆ ಜ್ವರ ಕೂಡ ಬಂದಿತ್ತು, ಇವತ್ತು ಕೂಡ ಉಂಟು, ಆದರೆ ತುಂಬ ಜೋರು ಅಂತ ಇಲ್ಲ. ಶೀತ ಎಲ್ಲ ಉಂಟು. ವಾಯ್ಸ್ I think ನನಗೆ ನಂದು ವಾಯ್ಸ್ ಚೇಂಜ್ ಆದಾಗೆ ಅನ್ನಿಸ್ತಾ ಉಂಟು. ಮತ್ತು ನನಗೆ ನಿಮಗೆ ಹೇಗೆ ಗೊತ್ತಾಗ್ತದೆ ಫೋನಲ್ಲಿ ಅಂತ ಗೊತ್ತಾಗೋದಿಲ್ಲ. ಹಾಗೆ ನಿನ್ನೆ ಪೂಜೆ ಇದ್ದದಕ್ಕೆ ರಿಲೇಷನ್ಸ್ ಎಲ್ಲ ಬಂದಿದ್ದರು. ರಿಲೇಷನ್ ಅಂದರೆ ಹತ್ತಿರದವರು, ಚಿಕ್ಕಪ್ಪನ ಮನೆಯವರೆಲ್ಲ. ಆಮೇಲೆ ಗಣಿಯವರು ಕೂಡ ಬಂದಿದ್ದರು, ಹೋಣಿಯವರು ಬಂದಿದ್ದರು ಅಲ್ಲಿಂದ. ಅವರೆಲ್ಲ ಇವತ್ತು ಬೆಳಗ್ಗೆ ಹೋಗಿ ಆಯಿತು. ಗಣಿ ಇದ್ದಾರೆ, ಯಾಕಂದರೆ ಮೊನ್ನೆ ಭೂತಕೋಲದ್ದು ಬೆಳಗ್ಗೆ ಬೇಗ ಎದ್ದರಿಂದ ನಿದ್ದೆ ಸರಿ ಇಲ್ಲ, ರೆಸ್ಟ್ ಇಲ್ಲ, ಜರ್ನಿ ಅಂತ ಹೇಳಿ ಇವತ್ತು ಸ್ವಲ್ಪ ರೆಸ್ಟಿಗೋಸ್ಕರ ರಜೆ ತಗೊಂಡಿದ್ದಾರೆ. ಹಾಗೆ ರಜೆ ತಗೊಂಡ್ರು ಅವರಿಗೊಂದು ರೆಸ್ಟ್ ಇಲ್ಲ. ಅಪ್ಪ ತೋಟಕ್ಕೆ ಹೋಗಿ ಸೋಗೆ ಎಳಿಲಿಕ್ಕೆ ಹೇಳಿದ್ದಾರೆ. ಹಾಗೆ ಎಲ್ಲ ಕೆಲಸ ಒಂದು ಸಾಧಾರಣ ಮುಗ್ದಾದ್ಮೇಲೆ ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ನಮಗೀಗ ತೋಟಕ್ಕೆ ಹೋಗಬೇಕು, ದನಗಳನ್ನೆಲ್ಲ ಬಿಟ್ಟು ಅವರಿಗೆಲ್ಲ ಕುಡಿಲಿಕ್ಕೆ ಎಲ್ಲರಿಗೆ ಸಹ ಕೊಟ್ಟಾಯಿತು. So yeah.
ಹೇಳಿ, ಮೊನ್ನೆ ನಿನ್ನೆ bhootakola ನೋಡಿ ಹೇಗೆ ಅನಿಸಿತಂತ ಹೇಳಿ. ಇಲ್ಲಿ ನೀವು ಫಸ್ಟ್ ಟೈಮ್.
ಅಂದರೆ ಸುಮಾರು ವರ್ಷ ಆಯ್ತು ನಾನು ಈ ಭೂತಕೋಲಕ್ಕೆಲ್ಲ ಹೋಗದೆ. ಅಂದರೆ ಮುಂಚೆ ಎಲ್ಲ ಹೋಗ್ತಾ ಇದ್ದೆ ಮನೆ ಹತ್ರ ಎಲ್ಲ. ಹಾಗೆ ಮೊನ್ನೆ ಎಷ್ಟು ನಾಲ್ಕು ಗಂಟೆಗೆ ಎದ್ದು ಐದು ಗಂಟೆ ಹೋಗುದು, ಅಲ್ಲಿ ಭೂತ ಸ್ಟಾರ್ಟ್ ಆದದ್ದು. ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ. ಹಾಗೆ
ಪಿಂಕಿ ರೆಡಿ ಇದ್ದಾನೆ.
ಎಕ್ಸ್ಪ್ರೆಷನ್ ಆಯ್ತು ಮೊಂಡ ತೋರಿಸ್ತು ಗಾಡಿ ಜುನಾಗಾನು.
ಉಳ್ ಎಷ್ಟು ಕೋಲ್ಡ್ ಉಂಟು.
ಹೌದಾ?
ಐಸಲ್ಲಿ ಐಸಲ್ಲಿ ಇಟ್ಟಾಗೆ ಅನಿಸ್ತದೆ ಅಂತ.
ಚಿಲ್ಡ್. ಅಬ್ಬಾ, ನಾನು ಬರ್ದಿಲ್ಲ, ಭಯಂಕರ ಉಂಟು ಕೋಲ್ಡ್.
ಸೂಪರ್ ಉಂಟು.
ನಾವು ಕಟ್ಟ ಕಟ್ಟಿದ್ವಿ ಅಲ್ಲ, ಅದು ಆ ಕಡೆಯಿಂದ ನಾವು ಮೊನ್ನೆ ಎಲ್ಲ ಕಾಣಿದ್ದೆಲ್ಲ ವರ್ಕ್ ಮಾಡಿ ಆದಮೇಲೆ ಇಲ್ಲಿಂದ ನೀರು ಬಂದು ಎಲ್ಲ ಚಿಲ್ಲಾಗಿದೆ. ಎಲ್ಲ ತೋಟ ಎಲ್ಲ ನೋಡಿ ಗ್ರೀನರಿ ಆಗಿದೆ, ಗ್ರೀನ್ ಗ್ರೀನ್ ಉಂಟು. So chilled water. ನಾವು ಇವತ್ತು ನಮಗೆ ಒಂದು ವರ್ಕ್ ಕೊಟ್ಟಿದ್ದಾರೆ ಮಾವ, ಸೋಗೆಯನ್ನು ಕಡಿಲಿಕ್ಕೆ. ನೋಡಿ ಸೋಗೆ ಎಲ್ಲ ಇದನ್ನು ಹಾಲೆಯನ್ನು ಸಪ್ರೇಟ್ ಮಾಡಬೇಕು. ಹಾಗೆ ತುಂಬ ಬಿದ್ದಿದೆ ಸೋಗೆಗಳು. ಹಾಗೆ
ಹಳೆ ಕಟ್ ಮಾಡಿ ಆಯಿತು. ಒಂದು ಸಾಧಾರಣ ಪ್ಲೇಸ್ ಇದು. ಈಗ ನಾನು ಮತ್ತು ಇವರು ಇದನ್ನು ಮನೆಗೆ ಕೊಂಡೋಗಿ ಹಾಕಿ ಅಪ್ಪ ರೆಸ್ಟ್ ಮಾಡ್ತಿದ್ದಾರೆ, ಅವರನ್ನು ನೋಡ್ಲಿಕ್ಕೆ ಹೋಗ್ತಿದ್ದೇವೆ. ಕಂಪ್ಲೀಟ್ ಆಗಲಿಲ್ಲ, ಬಟ್ ಒಂದು ಪೋರ್ಷನ್ ಇದಾಯಿತು.
ಇಷ್ಟು ಹಾಳೆ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಇನ್ನೂ ಸಹ ಉಂಟು, ಫ್ರೀ ಇದ್ದರೆ ಹೋಗಬೇಕು ಒಂದು ಸ್ವಲ್ಪ ಹೊತ್ತಲ್ಲಿ. ನೆಲ ಗುಲಾಬಿ ಅಳಿಸಿ ಹೋಗಿತ್ತು, ಮತ್ತೆ ಅದನ್ನು ನಾನು ಮಾಡಿ ಗಿಡ ನೋಡಿ ಎಷ್ಟು ಆಗಿದೆ ಅಂತ. ಹೂವು ತುಂಬ ಆಗ್ತಿಲ್ಲ, ಬಟ್ ಇವತ್ತು ಸ್ವಲ್ಪ ಕಾಣ್ತಾ ಉಂಟು ಹೂವದ್ದು. ಇಲ್ಲಾಂದರೆ ಇಷ್ಟು ಹೂ ಇರಲಿಲ್ಲ. ಇಲ್ಲೆಲ್ಲ ಉಂಟು, ಮೊಗ್ಗುಂಟು.
ಮೊಗ್ಗುಂಟು
ಬಹುಶಃ ನಾಳೆಗೆ ನಾಡಿದ್ದಿಗೆ ಹೀಗೆ ಆಗ್ಬೋದು. ನನಗಂತೂ ಇದು
ಇದು ಇದು ಹಾಂ ವೆರೈಟಿ ಗುಲಾಬಿ
ಇದು ಮೊನ್ನೆ ಯೆಲ್ಲೋ ಕಲರ್ ತಗೊಂಡದ್ದು, ಅದು ಚಿಗುರಿದೆ. ಇದು ನೋಡಿ, ಇದು ಸೂಪರ್ ಉಂಟು. ನಂಗೆ ಫೇವ್ರೇಟ್ ಅಂತ ಹೇಳಿ ಗಣಿಯವರು ತೆಕ್ಕೊಟ್ಟ ಗಿಡ ಇದು. ಇದು ಉಂಟಲ್ಲ, ಮೊನ್ನೆ ಚಿಕ್ಕ ಇತ್ತು ನಾವು ಅಲ್ಲಿಂದ ತರಬೇಕಾದ್ರೆ. ನಮ್ಮ ಮನೆಯಲ್ಲಿ ಈಗ ಸಗಣಿ ನೀರೆಲ್ಲ ಸಿಕ್ಕಿ ಉಂಟಲ್ಲ, ದೊಡ್ಡದಾಗಿದೆ, ಸೂಪರಾಗಿದೆ ಅಲ್ಲ.
ಚಂದಾಗಿದೆ. ಹೌದು,
ಹೇಗುಂಟು ಚಾಯ್ಸ್ ನಾನು ಮಾಡಿದ್ದು
ಚಂದುಂಟು.
ಅಲ್ಲ?
ಫ್ರೇಗ್ರೆನ್ಸ್ ಅಂತ
ಫ್ರೇಗ್ರೆನ್ಸು ಸಹ ಒಳ್ಳೆ ಉಂಟು.
ಒಳ್ಳೆದುಂಟು. ಕಲರಿಂಗ್ ನೋಡೋದು, ಡಿಫ್ರೆಂಟ್ ಕಲರ್ಸ್ ಕೊಟ್ಟಿದ್ದಾರೆ.
ಹ್ಞೂ, ಡಬಲ್ ಕಲರ್.
ಮತ್ತು ಗುಲಾಬಿಗೆ ಅದಲ್ಲೇ ಸ್ನಾನ. ಟಿಂಕಿ ಡೆಂಕ್ರಟಿ ಅದೆಂಥದ ಕಣ್ಣಿಗೆ ಇದು ಗಾಯ ಮಾಡಿ ಬ ಮಂದಿಯಾನೆ ಅದೇ ನೀರು ಇಳಿತಾ ಇತ್ತು ಅಂತದ ನೀರು ಇಳಿ ಕಣ್ಣಿಗೆ ಸ್ವಲ್ಪ ಗಾಯ ಮಾಡಿಕೊಂಡು ಬಂದಿಯಾನೆ ಇಲ್ಲಿ ಹೋಗಿ. ನ್ಯಾ
ಒಂದು ಬಾವಿಯೊಳಗೆ ತುಂಬ ಹುಲ್ಲು ಮತ್ತು ಗಿಡ ಎಲ್ಲ ಬೆಳೆದಿದೆ. ಹಾಗೆ ಅಪ್ಪ ಈಗ ಇಳಿದು ಕ್ಲೀನ್ ಮಾಡೋದು, ಗಣಿಯವರು ಇದ್ದಾರಲ್ಲ, ಏನೆಲ್ಲ ಇಟ್ಕೊಳ್ಳಿಕ್ಕೆ ಸುಲಭ ಆಗ್ತದೆ ಅಂತ ಹೇಳಿ. ಮತ್ತು ಇನ್ನೊಂದು ಸ್ವಲ್ಪ ಕಳೆದ್ರೆ ಅವರಿಗೆ ನೀರಿಗೆಲ್ಲ ಇಡಲಿಕ್ಕೆ ಚಳಿ ಆಗ್ತದಂತೆ.
ಕನಕ.
ಹಾಗೆ ಈಗಲೇ ಇಳಿತಿದ್ದಾರೆ. ಆಲ್ಮೋಸ್ಟ್ ಹಾಫ್ ಆಯಿತು, ಇನ್ನೊಂದು ಚೂರು ಬಾಕಿ ಉಂಟು ಇಲ್ಲಿ. ಫೈನಲಿ ಕ್ಲೀನ್ ಆಯಿತು ಬಾವಿ ನೋಡಿ. ಆದರೆ ನೀರಲ್ಲಿ ಸ್ವಲ್ಪ ಕಸ ಉಂಟು, ಅದು ಎಂತ ನೀರಲ್ಲಿ ಇದ್ದಿದ್ದು ಮತ್ತೆ ಅದು ಒಳಗೆ ಹೋಗ್ತದೆ. ಅಪ್ಪನಿಗೆ ಸಾಕಾಯಿತು. ಅವ್ರಿಗೆ ಈಗಲೇ ತೆಗಿಬೇಕು ಅಂತ ಅವರು ಹಠ ಮಾಡಿದ್ದು. ನಾವೊಂದು ಸಂಜೆ ತೆಗೆಯುವ ಅಂತ ಇದ್ವಿ, ಈಗಲೇ ಆಗಬೇಕು ಅಂತ ಹೇಳಿದರು. ಅವರ ಹಠಕ್ಕೆ ಒಪ್ಪಿದ್ದು. ಸಂಜೆ ಆಯಿತು. ಸಂಜೆ ಆಯ್ತಂದರೆ ಹುಲ್ಲೆಲ್ಲ ಮಾಡಿ ಸಗಣಿ ನೀರೆಲ್ಲ ತೆಗೆದಾಯಿತು. ನಾನು ಇವತ್ತು ಇವ್ರ ಹತ್ರ ಹಾಲು ಕರೀಲಿಕ್ಕೆ ಹೇಳಿದ್ದು, ಟ್ರೈ ಮಾಡಲಿ ಅಂತ.
ಅವ್ರಿಗೆ ಕಷ್ಟ ಆಗ್ತದೆ ಪ್ರಾಕ್ಟೀಸ್ ಮಾಡಲಿ ಅಂತ. ಏಕೆಂದರೆ ನನಗೆ ಮೇಜರ್ ಹೆಲ್ತ್ ಇಶ್ಯೂಸ್ ಇರುವಾಗ ಒಂದು ವೇಳೆ ನನಗೆ ಆಗ್ತಿಲ್ಲ ಅಂದರೆ ಹಾಲು ಕರೀಲಿಕ್ಕೆ ಈಸಿ ಆಗಲಿ ಅಂತ ಪ್ರಾಕ್ಟೀಸ್ ವಾರಕ್ಕೊಮ್ಮೆ ಬರುತ್ತಲ್ಲ. ಇವಳು ಪಾಪ ಕಾಯ್ತಿದ್ದಾಳೆ, ಈ ವರ್ಷ ಹಾಲು ಸಿಗ್ತದ ನನಗೆ ಅಂತ. ಗನ್ನಿ ಇವತ್ತು ಫೈನಲಿ ಒಂದು ಲೀಟ್ರ್ ಹಾಲು ಗಣಿಯವರು ಕರೆದ್ರು. ಅವರೇ ಹೇಳಿದರು ಒಂದು ಲೀಟ್ರಷ್ಟು ಕರಿತೇನೆ ಮತ್ತೆ ನೀನು ಕರಿ ಅಂತ. ಹಾಗೆ ಆಯಿತು ಅಂತ ಹೇಳಿದೆ.
ಗಂಡಿ ಅಣ್ಣಿ ಜಂಚಿ ಎಣ್ಣೆ. ಯಾರೆಲ್ಲ ನನ್ನ ಬರ್ತ್ಡೇಗೆ ವಿಶ್ ಮಾಡಿದರೆ ಎಲ್ಲರಿಗೆ ನನ್ನ ಕಡೆಯಿಂದ thank you so much.
ಇದೇ ಥರ ಬ್ಲೆಸ್ ಮಾಡಿ ನಮಗಿಬ್ಬರಿಗೆ ಕೂಡ. ಮತ್ತು ಎಂತ ಅಂತ ಹೇಳಿದರೆ, ಮೊನ್ನೆ ಮೋಂತಿಮಾರು ಬ್ರಹ್ಮ ಕಲಶದಲ್ಲಿ ಸುಮಾರು ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು.
ಮುಂದೆ.
ಅಂದರೆ ನಮ್ಮ ಕ್ಯಾಸ್ಟ್ ಇದ್ದದೊಂದು ಫಂಕ್ಷನ್ ಇದ್ದದ್ದು, ಅಂದರೆ ಬೇರೆ ಕ್ಯಾಸ್ಟ್ ಅವರು ಸಹ ಬರ್ಬೋದು, ಆದರೆ ಸುಮಾರು ಜನ ನಮ್ಮ ಕ್ಯಾಸ್ಟ್ ಅವರೇ ಸಿಕ್ಕಿ ತುಂಬ ಜನ ಮಾತಾಡಿಸಿದ್ರು ನಮ್ಮಿಬ್ಬರನ್ನು ಕೂಡ. ಅದರಲ್ಲಿ ಸಹ ಅನುಷಾ ನಿಮ್ಮ ವ್ಲಾಗ್ ನೋಡ್ತೇವೆ, ಟಿ ವಿಯಲ್ಲಿ ಹಾಕಿ ನೋಡ್ತೇವೆ ಹಾಗೆ ಹೀಗೆ ಅಂಥೇಳಿ ಸುಮಾರು ಜನ ಹೇಳಿದರು. ಆದರೆ ನಾನು ಏನಂತ ಹೇಳಿದರೆ, ವ್ಲಾಗ್ ಮಾಡೋದಕ್ಕಿಂತ ಅವ್ರ ಹತ್ರ ಮಾತಾಡಲಿಕ್ಕೆ ತುಂಬ ಖುಷಿ ಆಯಿತು. ಮಾತಾಡಿಸಿದವ್ರ ಹತ್ರ ಎಲ್ಲರ ಹತ್ರ ಸಹ ಮಾತಾಡಿದ್ದೇನೆ, ತುಂಬ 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 ಖುಷಿ ಆಯಿತು. ಮತ್ತು ಕೆಲವರೆಲ್ಲ ನಾವು ನಿನ್ನೆ ಬಂದಿದ್ವಿ ನೀವು ಸಿಗಲಿಲ್ಲ ಅಂತೆಲ್ಲ ಹೇಳಿದ್ದೀರ. ಬಟ್ ನನಗೆ ನಾನು ಹೋದ ದಿವಸ ಯಾರೆಲ್ಲ ಸಿಕ್ಕಿದ್ದೀರಾ, ಯಾರೆಲ್ಲ ಮಾತಾಡ್ಸಿದ್ದೀರ, ಎಲ್ಲರಿಗೂ ಕೂಡ thank you. ಅದು ಮೊನ್ನೆಯಿಂದ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಅಂದರೆ ನಾನೊಂದು ನಮ್ಮ ಇದು ಆರ್ ಎಸ್ ಬಿ ಅವರ ಫಂಕ್ಷನ್ಗೆ ಹೋಗ್ತಾ ಇರಲಿಲ್ಲ. ಮೊನ್ನೆ ಹೋದಾಗ ಉಂಟಲ್ಲ ಎಷ್ಟು ಜನ ಸಿಕ್ಕಿದ್ರು ಅಂತ ಹೇಳಿದ್ರು, ಎಷ್ಟು ಜನ ಮಾತಾಡ್ಸಿದ್ರು ಅಂತ ತುಂಬ ಖುಷಿ ಆಯಿತು. ಲೈಫಲ್ಲಿ ಅದೊಂದು ಬೆಸ್ಟ್ ಮೂಮೆಂಟ್ ಅಂತ ಹೇಳ್ಬೋದು. ಇವರಿಗೆ ಸಹ ಒಂದು ಖುಷಿ ಆಗ್ತದೆ ಅಂದರೆ ಎಲ್ಲರೂ ಸಹ ಮಾತಾಡ್ಸುವಾಗ. ಈಗ ಇವರು ಸಹ ಫೇಮಸ್, ಗಣಿಯವರೇ ಗಣಿಯವರೇ ಅಂತೇಳಿ ಅವರನ್ನು ಸಹ ಮಾತಾಡಿಸ್ತಾರೆ, ಅದು ಸಹ ಒಂದು ಖುಷಿ. Yeah, thank you so much. ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾ ಇರಿ.